ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಫಸ್ಟ್ ಪಿ ಯು ಸಿ ಮತ್ತೆ ಸೆಕೆಂಡ್ ಪಿ ಯು ಸಿ ಇವಾಗ ಅಡ್ಮಿಷನ್ ಮಾಡಿ ಕಾಲೇಜ್ಗೆ ಯಾರೆಲ್ಲ ಹೋಗ್ತಾ ಇದಾರೆ, ಸೊ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನಲ್ಲಿ ಏನು ಇವಾಗ Hostel application ಕರೆದಿದ್ದಾರೆ, ಈ ಒಂದು B C M hostel application ಕರೆದಿದ್ದಾರೆ. ಓಕೆ, ಇದಕ್ಕೆ ಇನ್ನು ನಾಲ್ಕು ದಿನ ಮಾತ್ರ ಅವಕಾಶ ಇದೆ ಸ್ನೇಹಿತರೆ. ಓಕೆ, ಜೂನ್ ಇಪ್ಪತ್ತನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರುತ್ತೆ. ಓಕೆ, ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಆಲ್ಮೋಸ್ಟ್ ತುಂಬಾ ಜನ ಅಪ್ಲಿಕೇಶನ್ ಹಾಕಿದಾರೆ, ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಬೇಗ ಬೇಗ ಅಪ್ಲಿಕೇಶನ್ ಹಾಕಿ. ಕೊನೆಯ ಸಂದರ್ಭದಲ್ಲಿ ಒಂದು ಸರ್ವರ್ ಕೂಡ ತೊಂದರೆ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಓಕೆ, ಇಲ್ಲಿ ನೋಡ್ಬೋದು, ಈ ಒಂದು B C M hostel application ಹಾಕೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂದ್ರೆ ಎಷ್ಟು ಹಣ ಬರುತ್ತೆ, ಮತ್ತೆ ಯಾವ ರೀತಿ ಒಂದು ಸೆಲೆಕ್ಷನ್ ಮಾಡ್ಕೋತಾರೆ, ಮತ್ತೆ ಹಾಸ್ಟೆಲ್ ಯಾರಿಗೆಲ್ಲ ಹಾಸ್ಟೆಲ್ ಆಗುತ್ತೆ, ಮತ್ತೆ S S L C percentage ಎಷ್ಟಿದ್ರೆ hostel ಆಗುತ್ತೆ, ಮತ್ತೆ ಎಷ್ಟಿದ್ರೆ ಹಣ ಬರುತ್ತೆ ಅಂತೇಳಿ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಎಸ್ ಎಸ್ ಪಿ Scholarship ಕೂಡ ಸ್ಟಾರ್ಟ್ ಆಗುತ್ತೆ, ಆವಾಗಲೂ ಕೂಡ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇವಾಗ ಏನೊಂದು B C M hostel application start ಆಗಿದೆ, ಜೂನ್ ಇಪ್ಪತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿದೆ. ಅಂದ್ರೆ ಇನ್ನು ನಾಲ್ಕು ದಿನ ಮಾತ್ರ ಒಂದು ಆ, ಕಾಲಾವಕಾಶ ಇದೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ಈ ಒಂದು ಎಸ್ ಎಚ್ ಪಿ ಅಂದ್ರೆ Hostel application ಹಾಕೋದ್ರಿಂದ ಹಣ ಎಷ್ಟು ಬರುತ್ತೆ? ಓಕೆ, ಇಲ್ಲಿ ನೋಡಬಹುದು, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು Hostel application ಹಾಕ್ತೀರಾ, ನಿಮ್ಗೆ ಒಂದು ವೇಳೆ ನಿಮ್ದು ಹಾಸ್ಟೆಲ್ ಸೆಲೆಕ್ಟ್ ಆದ್ರೆ ನೀವು ಹಾಸ್ಟೆಲ್ಗೆ ಹೋಗ್ಬೇಕಾಗುತ್ತೆ. ಬೈ ಚಾನ್ಸ್ ನೀವು ಹಾಸ್ಟೆಲ್ ಸೆಲೆಕ್ಟ್ ಆಗ್ಲಿಲ್ಲಪ್ಪ ಅಂತ ಅನ್ನೋದಾದ್ರೆ ನಿಮ್ಗೆ ಹದಿನೆಂಟು ಸಾವಿರ ಹಣ ಕೂಡ ಬರುತ್ತೆ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಓಕೆ, ಇಲ್ಲಿ ನೋಡಬಹುದು, ಯಾರೆಲ್ಲ ವಿದ್ಯಾರ್ಥಿಗಳದು ಹಾಸ್ಟೆಲ್ ಆಗುತ್ತೆ, ಯಾರ್ಯಾರ್ದ ಯಾರೆಲ್ಲ ವಿದ್ಯಾರ್ಥಿಗಳದು ಹಾಸ್ಟೆಲ್ ಆಗಲ್ಲ ಅಂತ ನೋಡೋದಾದ್ರೆ, ಯಾರೆಲ್ಲ ವಿದ್ಯಾರ್ಥಿಗಳದು ಪರ್ಸೆಂಟೇಜ್ ಬಂದ್ಬಿಟ್ಟು ನೈಂಟಿಕ್ಕಿಂತ ಜಾಸ್ತಿ ಇರುತ್ತೆ, ಅಂದ್ರೆ ninety two, ninety three, ninety six, ninety eight ಈ ರೀತಿ ಪರ್ಸೆಂಟೇಜ್ ಯಾರ್ದೆಲ್ಲ ಅಬೋವ್ ನೈಂಟಿ ಇರುತ್ತೆ ಅಂಥವ್ರದ್ದು ಆಲ್ಮೋಸ್ಟ್ ಹಾಸ್ಟೆಲ್ ಆಗೇ ಆಗುತ್ತೆ ಸ್ನೇಹಿತರೆ. ಮತ್ತೆ ನೈಂಟಿಗಿಂತ ಯಾರ್ದೆಲ್ಲ ಪರ್ಸೆಂಟೇಜ್ ಕಡಿಮೆ ಇದೆ ಅಂಥವ್ರು ಕಂಪಲ್ಸರಿಯಾಗಿ Hostel application ಹಾಕಲೇಬೇಕು ಸ್ನೇಹಿತರೆ. ನಿಮಗೆ ಹದಿನೆಂಟು ಸಾವಿರ ನಿಮಗೆ ಹಣ ಕೂಡ ಸಿಗುತ್ತೆ ಸ್ನೇಹಿತರೆ. ಓಕೆ, Hostel application ಹಾಕಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಅನ್ನೋದಾದ್ರೆ ನಿಮ್ದು S S L C marks card ಬೇಕಾಗುತ್ತೆ. ಅಂದ್ರೆ ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಪಿ ಯು ಸಿ ಇದ್ದೀರಾ, ನಿಮ್ದು ಏನು ಆನ್ಲೈನ್ ಪ್ರಿಂಟ್ ಬಂದಿರುತ್ತೆ, S L C marks card result ಏನು ನೋಡಿರ್ತಾರೆ ನೀವು, ಅದ್ರದ್ದೊಂದು ಪ್ರಿಂಟ್ ಬೇಕಾಗುತ್ತೆ. ಆಮೇಲೆ ಆಧಾರ್ ಕಾರ್ಡ್ ಬೇಕಾಗುತ್ತೆ ಒಂದು, ಮತ್ತೆ ನಿಮ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ. ಮತ್ತೆ ಇದಕ್ಕೆ ಎಸ್ ಸಿ ಎಸ್ ಟಿ ಇಬ್ರು ಕೂಡ ಅಪ್ಲೈ ಕೂಡ ಮಾಡ್ಬೋದು, ಮತ್ತೆ ಜನರಲ್ ಕ್ಯಾಂಡಿಡೇಟ್ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಓಕೆ, ಡಾಕ್ಯುಮೆಂಟ್ ಇನ್ನೊಂದ್ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ನಿಮ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಫೋಟೋ ಬೇಕಾಗುತ್ತೆ, ಮತ್ತೆ S S L C marks card photo ಕೂಡ ಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ನಿಮ್ದು ಕಾಸ್ಟ್ ಮತ್ತೆ ಇನ್ಕಮ್ ಫೋಟೋ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ರೆ ಈಸಿಯಾಗಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನಾನೇನು ಇವಾಗ ಕಾಂಟ್ಯಾಕ್ಟ್ ಮೇಲೆ ಸ್ಕ್ರೀನ್ ಮೇಲೆ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ. ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸ್ಆಪ್ ಮುಖಾಂತರ ನೀವು ಡಾಕ್ಯುಮೆಂಟ್ ಕಳಿಸ್ಕೊಟ್ರೆ ನಾನೇ ನಿಮಗೆ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀನಿ ಸ್ನೇಹಿತರೆ. ಯಾವುದೇ ಡಿಸ್ಟಿಕ್ ಆಗಿರಲಿ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀವಿ. ಸೊ ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾರಾದರೂ P U C first P U C, second P U C ಓದ್ತಾ ಇದ್ರೆ ತಪ್ಪದೇ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.